ಅಲಗಿಲವಾಡ ಶಾಲೆಯ ನೂತನ ಅಡುಗೆ ಕೊಠಡಿ ದಿನಾಂಕ 19/9/2025 ಶುಕ್ರವಾರದಂದು ಹಸಿರು ತೋರಣಗಳಿಂದ ಸಿಂಗರಿಸಿ, ಗೋವಿಗೆ ವಿಶೇಷ ಪೂಜೆ ಸಲ್ಲಿಸಿ, ಹಾಲು ಉಕ್ಕಿಸಿ, ಶಾಸ್ತ್ರೋಕ್ತವಾಗಿ ಪೂಜೆ ಸಲ್ಲಿಸಿ ಖಾದರ್ ಬಾಷಾ ಮುಂಡ್ರಿಗಿ ಅವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಗೊಳಿಸಲಾಯಿತು. ಗ್ರಾಮ ಪಂಚಾಯಿತಿ ವಡವಿರವರ ಸಹಕಾರದಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಅಡುಗೆ ಕೊಠಡಿ ನಿರ್ಮಾಣಗೊಂಡಿದೆ. ಶಾಲೆಗೆ ಅಡುಗೆ ಕೊಠಡಿ ಅವಶ್ಯಕತೆ ಇದ್ದುದರಿಂದ ಪ್ರಧಾನ ಗುರುಗಳಾದ ಹಾಲೇಶ್ ಎಸ್ ಜಕ್ಲಿ ಅವರು ಲಿಖಿತವಾಗಿ ಮನವಿ ಸಲ್ಲಿಸಿದ್ದು, ಅತ್ಯಂತ ಕಾಳಜಿ ವಹಿಸಿ ಅಲಗಿಲವಾಡದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರೇಮಯ್ಯ ಪಾಳಿ ಹಳ್ಳಿಮಠರವರು ಉತ್ತಮ ಗುಣಮಟ್ಟದ ಅಡುಗೆ ಕೊಠಡಿ ನಿರ್ಮಿಸಲು ಶ್ರಮವಹಿಸಿದ್ದಾರೆ. ನಮ್ಮ ಮನವಿಗೆ ಸ್ಪಂದಿಸಿ ಅನುದಾನ ನೀಡಿದ ವಡವಿ ಗ್ರಾಮ ಪಂಚಾಯಿತಿಗೆ ಹಾಗೂ ಅಧ್ಯಕ್ಷರಾದ ರಮೇಶ್ ಗುಳೇದ್ ಒಳಗೊಂಡಂತೆ ಎಲ್ಲ ಸದಸ್ಯರಿಗೂ, ಅಭಿವೃದ್ಧಿ ಅಧಿಕಾರಿಗಳಾದ ಅನಿತಾ ಮಾಡಳ್ಳಿ ಹಾಗೂ ಎಲ್ಲ ಸಿಬ್ಬಂದಿಗಳಿಗೆ ಗ್ರಾಮ ಮತ್ತು ಶಾಲಾ ವತಿಯಿಂದ ಧನ್ಯವಾದ ಸಲ್ಲಿಸಲಾಗಿದೆ. ಇದೇ ಸಂದರ್ಭದಲ್ಲಿ 2025ರ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಅಲಗಿಲವಾಡ ಗ್ರಾಮದ ಪ್ರತಿಭಾವಂತ ಮಕ್ಕಳಾದ ಪಿಯುಸಿಯ ವಾಣಿಜ್ಯ ವಿಭಾಗದ ಮೇಘಾ ಪಾಟೀಲ್, ಕಲಾ ವಿಭಾಗದ ಶಂಭುಲಿಂಗ ಯಳವತ್ತಿ, ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮಹಮ್ಮದ್ ರಫೀಕ್ ಬಟ್ಟೂರು, ಈ ಮಕ್ಕಳನ್ನ ಶಾಲೆ ಹಾಗೂ ಗ್ರಾಮದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಿವೃತ್ತ ಶಿಕ್ಷಕರಾದ ಎಫ್ಜಿ ಪಾಟೀಲ್ ಸರ್ ಮಾತನಾಡಿ, 20 ವರ್ಷ ಕಷ್ಟಪಟ್ಟು ಅಭ್ಯಾಸ ಮಾಡಿದರೆ 70 ವರ್ಷ ಸುಖವಾಗಿ ಇರಬಹುದು. ಅದಕ್ಕಾಗಿ ನಿಮ್ಮ ಭವಿಷ್ಯಕ್ಕೋಸ್ಕರ ಶ್ರಮಪಟ್ಟು ಅಭ್ಯಾಸ ಮಾಡಬೇಕು ಎಂದು ಮಕ್ಕಳಿಗೆ ಕಿವಿ ಮಾತು ಹೇಳಿದರು. ಅಭಿವೃದ್ಧಿ ಅಧಿಕಾರಿಗಳಾದ ಅನಿತಾ ಮಾಡಳ್ಳಿ ಮಾತನಾಡಿ, ಚಿಕ್ಕ ಶಾಲೆಯಾದರೂ ಎಲ್ಲ ಸೌಲಭ್ಯಗಳನ್ನು ಬಳಸಿಕೊಂಡು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸುತ್ತಿರುವುದು ಬಹಳಷ್ಟು ಸಂತೋಷ ತಂದಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಖಾದರ್ ಬಾಷಾ ಮುಂಡ್ರಿಗಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರೇಮಯ್ಯ ಬಾಳಿಹಳ್ಳಿಮಠ, ಅಭಿವೃದ್ಧಿ ಅಧಿಕಾರಿಗಳಾದ ಅನಿತಾ ಮಾಡಳ್ಳಿ, ನಿವೃತ್ತ ಶಿಕ್ಷಕರಾದ ಎಫ್ಜಿ ಪಾಟೀಲ್, ಪ್ರಧಾನ ಗುರುಗಳಾದ ಹಾಲೇಶ್ ಎಸ್ ಜಕ್ಲಿ, ಶಿಕ್ಷಕರಾದ ನೇಮೇಶ್ ಯರ್ಗುಪ್ಪಿ, ಶಿಕ್ಷಣ ಪ್ರೇಮಿಗಳಾದ ಪ್ರಕಾಶ್ ಎಮ್ಮಿಯವರ್, ವಡವಿ ಗ್ರಾಮ ಪಂಚಾಯಿತಿಯ ಡಾಟಾ ಎಂಟ್ರಿ ಆಪರೇಟರ್ ವಸಂತ್ ಸೂರುಣ್ಗಿ, ಅಂಗನವಾಡಿ ಗುರುಮಾತೆಯರಾದ ಮಹಾದೇವಿ ಹಸ್ವಿಮಠ, ಗ್ರಾಮದ ಹಿರಿಯರಾದ ಇಮಾಮ್ ಸಾಬ್ ನದಾಫ್, ಶಿವಪ್ಪ ಪೂಜಾರ್, ದಾವಲ್ ಸಾಬ್ ಟಪಾಲ್ನವರ್, ಸಣ್ಣ ಮೌಲಾ ಸಾಬ್ ನದಾಫ್, ಮಕ್ಕಳು, ಗ್ರಾಮದ ಗುರು ಹಿರಿಯರು, ಹಳೆಯ ವಿದ್ಯಾರ್ಥಿಗಳು, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಅಡಿಗೆ ಸಿಬ್ಬಂದಿಗಳು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಕೋಟಿ ಜನ ಆರಾಧಿಸುವ ಮಮತೆಯ ಮಂಗಳ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ. ಸ್ವತಂತ್ರ ತಂದ ನೆಚ್ಚಿನ ನಾಯಕ ಪೂಜ್ಯ ಮಹಾತ್ಮ ಗಾಂಧಿ, ಆ ಪ್ರೇಮದ ಪುತ್ರ ಪಂಡಿತ ನೆಹರು, ವಿಶ್ವದ ಶಾಂತಿ.
ನಾಂದಿ, ವಿಶ್ವದ ಶಾಂತಿಗೆ ನಾಂದಿ. ಮಹಾಕೋಟಿ ಜನ ಆರಾಧಿಸುವ ಮಮತೆಯ ಮಂಗಳ ಮಾತೆ, ಜಯ ಜಯ ಹೇ.
ಪೂರ್ವ ಉಪಾಧ್ಯಕ್ಷರ ಯಜಮಾನರಾದಂತಹ ಪ್ರಕಾಶ್ ಎಮ್ಮಿ ಅವರೇ ಮತ್ತು ಈ ಶಾಲೆಯ ಪ್ರಧಾನ ಶಿಕ್ಷಕರಾದ ಜಕ್ಲಿ ಸರ್ ಅವರೇ ಮತ್ತು ಸಹ ಶಿಕ್ಷಕರಾದ ಯರಗುಪ್ಪಿ ಸರ್ ಗುರುಗಳೇ ಮತ್ತು ನಮ್ಮ ಆಪರೇಟರ್ ಮತ್ತು ಅಷ್ಟೆಲ್ಲ ಅದನ್ನು ಮುದ್ದು ಮಕ್ಕಳೇ ಮತ್ತು ಈ ಸನ್ಮಾನ ಈ ಶಾಲೆಯಲ್ಲೇ ಕಲಿತು ಮುಂದೆ ಏನೋ SLC ಮತ್ತು PUCಯಲ್ಲಿ ಸಾಧನೆಗೆ ಅಂತ ಮುದ್ದು ಮಕ್ಕಳೇ, ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತಿನ ದಿನ ಏನಂದ್ರೆ ಈ ಶಾಲೆ ಬಗ್ಗೆ ಹೇಳಬೇಕು ಅಂದ್ರೆ ನಾನು ಇಲ್ಲೇ ಫಸ್ಟು ಒಂದು ವರ್ಷ ಮಾಡಿ ಹೋಗಿದ್ದೆ. ಇಲ್ಲಿ ಒಂದು ವರ್ಷ ಮಾಡಿ ಹೋದಾಗ ಸರ್ ಅವಾಗವಾಗ ಬರೇ ಬೇಡಿಕೆ ಕೊಡೋರು, ಮೇಡಮರ ಅದು ಇಲ್ರಿ, ಇದು ಇಲ್ರಿ, ಹಂಗ್ರಿ ಹಿಂಗ್ರಿ. ಈ ಸರಿಗೆ ಎಷ್ಟು ಎನರ್ಜಿ ಅಂದ್ರೆ ಈ ಶಾಲೆ ನಮ್ದು ಇಷ್ಟ ಶಾಲೆ ಐತ್ ಬಿಡಪ್ಪ, ಇಸ ಮಕ್ಳು ಅದಾವ ನಮ್ಮ 20-25 ಹುಡುಗರು ಅದಾವ, ಅಷ್ಟ್ರಾಗ ಮಾಡ್ಕೊಂಡು ಹೋಗ್ಬೇಕು ಅನ್ನೋದಿಲ್ಲ. ಅಷ್ಟು ಎನರ್ಜಿ ಆಗಿ ಇಷ್ಟು ಏಜ್ ಒಳಗೂ ಕೂಡ ಅಷ್ಟು ಏನ ಸ್ಫೂರ್ತಿದಾಯಕವಾಗಿ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಯಾವ ದೊಡ್ಡ ಶಾಲೆಗಿಂತನೂ ನಮ್ಮ ಮಕ್ಕಳಿಗೆ ಕಡಿಮೆ ಇಲ್ಲ, ನಮ್ಮ ಮಕ್ಕಳಿಗೆ ಏನು ಕಡಿಮೆ ಅನಿಸ್ಬಾರ್ದು ಅಂತ ಎಲ್ಲೆಲ್ಲಿ ಆದ್ರೂ ಆ ಇರಿಬಿ ಏನಂತಾರಲ್ಲ, ಇರಿಬಿ ಎಲ್ಲಿ ಸಕ್ಕರೆ ಇರ್ತೈತಿ ಅದನ್ನ ಹುಡುಕಿ ಹೆಂಗ ತಗೊಂಡ್ ಬರ್ತೈತಿ, ಹಂಗ ನಮ್ ಜಕ್ಲಿ ಸರು ಕೂಡ ಎಲ್ಲೆಲ್ಲಿ ಏನೇನ್ ಸೌಲಭ್ಯ ಸಿಗ್ತೈತಿ ಅದ ಯೋಚನೆದೊಳಗೆ ಇರ್ತಾರೆ. ಏನೋ ನಮ್ಮ ಶಾಲೆ ನಮ್ಮ ಪಂಚಾಯತಿಗೆ ಬಂದದಾತು, ಮತ್ತೆ ಇವ್ರ ನಮ್ಮ ಪ್ರಕಾಶ್ ಎಮ್ಮಿ ಅವ್ರು ಕೂಡ ಶಾಲೆಗೆ ಸಲಕರಣೆ ಕೊಟ್ರು, ಅದರದ ಬಗ್ಗೆ ಆತು, ಒಟ್ಟು ಎಲ್ಲಿ ಸಿಗುತ್ತೆ ಅಲ್ಲಿ.